ನಿಸರ್ಗವನ್ನು ನೋಡಿ ಎಷ್ಟು ಆನಂದಭರಿತವಾಗಿದೆ ನಿಸರ್ಗ ನಿಸರ್ಗದಲ್ಲಿ ಕಾಣದ ಆನಂದ ಕಾಣುವ ಆನಂದ ಮನುಷ್ಯನಲ್ಲಿ ಆಕೆ ಕೊರತೆ ಆತು ನೀವು ದನ ಕಟ್ತೀರಿ ಮನ್ಯಾಗ ದನಕ್ಕೆ ಏನು ಹಾಕಿರಿ ಅಂದ್ರೆ ನೀವು ಕಬ್ಬಿನ ರೌದಿ ಸೊಪ್ಪಿ ಒಯ್ದು ನಿಮ್ಮ ದನಕ್ಕೆ ಹಾಕಿರಿ ಅದಕ್ಕೇನು ಹಾಕಿಲ್ಲ ಕಬ್ಬು ಸಹಿತ ಹಾಕಿಲ್ಲ ಬರೇ ರೌದೆ ನೀವು ಹಾಕಿದ ಕಸ ತಿಂದು ನೀವು ಹಾಕಿದ ಕಸ ತಿಂದು ಸಂತೋಷ ಪಡ್ತಾವ ದನ ಕಸ ತಿಂದು ಸಂತೋಷ ಪಡುವ ದನಗಳು ಒಂದು ಕಡೆ ಆದರೆ ರಸ ಕುಡಿದು ಸಹಿತ ದುಃಖಿತರಾಗುವ ಮನುಷ್ಯರು ಒಂದು ಕಡೆ ಆದಿವೆ ನಾವು ಅವು ಕಸ ತಿಂದು ಸಂತೋಷ ಪಡ್ತಾವ ನಾವು ರಸ ಕುಡ್ದವ್ರು ಅಷ್ಟು ಪಟ್ಟಿಲ್ಲ ಕಬ್ಬಿನ ರಸನ ಕುಡಿತೀವಿ ನಾವು ನಮಗಿಲ್ಲ ಸಂತೋಷ ಈಗ ನೀವು ಮಾವಿನ ಗಿಡ ನೋಡ್ರಿ ಮಾವಿನ ಗಿಡ ಮಾವಿನ ಗಿಡಕ್ಕೆ ಸುಮ್ಮನೆ ಒಂದಿಷ್ಟು ಚಿಗುರು ಬಂದಿರ್ತೈತಿ ಕೋಗಿಲೆ ಐತಿ ಕೋಗಿಲೆ ಕೋಗಿಲೆ ಏನು ತಿಂದೈತೆ ಹಣ್ಣು ತಿಂದೈತೆ ಏನು ಮಾವಿನ ಹಣ್ಣ ಇಲ್ಲ ಸುಮ್ಮನೆ ಒಂದಿಷ್ಟು ಚಿಗುರು ತಿಂದು ಹಾಡ್ತೈತೆ ಅದು ಒಂದು ದಿವಸ ಮಾವಿನ ಗಿಡ ಸಪ್ಪು ಕುಂತಿತ್ತು ಅದು ಕೋಗಿಲೆ ಕೇಳುತ್ತ ಮಾವಿನ ಯಾಕ ಸ್ವಲ್ಪ ಸಪ್ಪಗಾಗಿ ಅಲ್ಲ ಏನು ಮಾಡೋದಪ್ಪ ನಿನಗೆ ಬರೇ ಚಿಗುರು ಕೊಟ್ಟಿನ ಏನೂ ಕೊಟ್ಟಿಲ್ಲ ಬರೇ ಚಿಗುರು ಕೊಟ್ಟಿದ್ದಕ್ಕೆ ಇಷ್ಟು ಹಾಡಾಕತ್ತೆ ನೀನು ಈ ಮನುಷ್ಯ ಮನ್ನಿ ಬಂದಿದ್ದ ಒಂದೆರಡು ಹಣ್ಣು ಕೊಟ್ಟಿನ ಅವನಿಗೆ ಅಲ್ಲ ಹಣ್ಣು ಕೊಟ್ಟರೆ ಏನು ತ್ರಾಸ ಆಯ್ತು ನಿನಗೆ ಸಪ್ಪಿಗೆ ಯಾಕಾಗೆ ನೀನು ಇಲ್ಲ ನಿನ್ನೆ ಬಂದಿದ್ನಲ್ಲ ಎರಡು ಹಣ್ಣು ಕೊಟ್ಟಿದ್ದೆ ಇವತ್ತು ಲಾರಿನ ತಂದ್ರೆ ಶನವ ನನ್ನ ಮುಂದೆ ಇವತ್ತು ಬರೀ ಚಿಗುರು ಕೊಟ್ರ ಚಿಗುರು ತಿಂದು ಹಾಡುವ ನೀವೆಲ್ಲಿ ಲಾರಿಗಟ್ಲೆ ನನ್ನವ ಹಣ್ಣು ತಿಂದು ಮತ್ತೆ ನಂಬದಾಗ ಟೊಂಗೆ ಮುರ್ಕೊಂಡು ನಂಬದಾಗ ಕಾವು ಮಾಡಿಸಿ ನಮ್ಮ ಬುಡಕ್ಕನ ಪೆಟ್ಟು ಹಾಕುವ ಇವರೆಲ್ಲಿ ಸುಮ್ನೆ ಎಷ್ಟು ಸಂತೋಷ ನಿರ್ಗ ನಿಸರ್ಗ ಸಂತೋಷ ಪಡ್ತೈತಲ್ಲ ಮನುಷ್ಯನಿಗೆ ಯಾಕೆ ಜೀವನ ಇದು ಆನಂದದ ಆರಾಧನೆಯಾಗಬಾರದು ನಿಸರ್ಗ ಏನೂ ಇಲ್ಲ ಸಣ್ಣ ಸಣ್ಣ ವಿಷಯಗಳಲ್ಲಿ ಸಂತೋಷ ಪಡ್ತದೆ ಮನುಷ್ಯನಿಗೆ ನಿಸರ್ಗ ಎಲ್ಲ ಕರುಣಿಸಿದರೂ ಸಹಿತ ಯಾಕೆ ದುಃಖ ಆತು ಅಂದ್ರೆ ಮನುಷ್ಯನಿಗೆ ಸತ್ಯದ ವಿಸ್ಮರಣೆಯಾಗಿದೆ ದೇವನ ವಿಸ್ಮರಣೆ ಮನುಷ್ಯನಿಗೆ ದುಃಖ ಕೊಟ್ಟೈತಷ್ಟೆ ಏನು ಅಂದ್ರೆ ಅವನೊಳಗ ನನ್ನದು ಅನ್ನೋದು ಭಾಳ ತುಂಬೈತಿ ಆಗಷ್ಟು ದೇವನ ವಿಸ್ಮರಣೆಯಾಗೈತಿ ಅದಕ್ಕೆ ದುಃಖ ಕೊಟ್ಟೈತಿ ಒಂದು ಕ್ಷಣ ವಿಚಾರ ಮಾಡು ಮನುಷ್ಯನೇ ಅಲ್ಲ ಆಗಷ್ಟು ದೇವನ ವಿಸ್ಮರಣೆಯಾಗೈತಿ ಅದಕ್ಕೆ ದುಃಖ ಕೊಟ್ಟೈತಿ ಒಂದು ಕ್ಷಣ ವಿಚಾರ ಮಾಡು ಮನುಷ್ಯನೇ ಒಂದು ಕ್ಷಣ ಜೀವನವನ್ನು ವಿಚಾರ ಮಾಡು ಒಂದು ಕ್ಷಣ ಜಗತ್ತನ್ನು ವಿಚಾರ ಮಾಡು ನನ್ನ ಜೀವನ ನನ್ನ ಹೊಲ ನನ್ನ ಮನಿ ನನ್ನ ಸಂಪತ್ತು ನನ್ನ ವ್ಯವಹಾರ ಇದನ್ನು ನಡೆಸಿದವರು ಯಾರು ನಾನು ನಾನು ನಡೆಸೀನಿ ಅನ್ನುವ ಭ್ರಮ ತೆಲೆಯಾಗಿ ತುಂಬಿಕೊಂಡಿದ್ದಕ್ಕೆ ಬಹಳ ತಾಪಾಗತ್ತೈತೆ ಅಷ್ಟ ಇದು ಮನುಷ್ಯ ಒಂದು ಕ್ಷಣ ವಿಚಾರ ಮಾಡಿ ನೋಡು ನಾ ಹೇಳ್ತೀನಿ ಇಲ್ಲೋ ನಾ ಏನ್ ಅಂತೀನಿ ಅಂದ್ರೆ ನಾನು ಉಣುತ್ತೇನೆ ನಾನು ತಿಂತೀನಿ ನಾನು ನೋಡ್ತೇನೆ ನಾನು ಕೇಳ್ತೇನೆ ಅಲ್ಲ ಕೇಳುವ ಕಿವಿ ನೋಡುವ ಕಣ್ಣ ತಿನ್ನುವ ನಾಲಿಗೆ ಇವೆಲ್ಲ ಜಡ ಅದಾವ ನಮಗನಿಸ್ತೈತೆ ಅಷ್ಟೇ ಕಣ್ಣಿನಿಂದ ನಾನು ನೋಡೀನಿ ಕಿವಿಯಿಂದ ಕೇಳೀನಿ ನಾಲಿಗೆಯಿಂದ ತಿಂದೀನಿ ಕೈಯಿಂದ ಮಾಡ್ತೀನಿ ಅಂತ ಅನಿಸ್ತದಷ್ಟೆ ಇವು ಜಡ ಆದ ವಾಸ್ತವದಲ್ಲಿ ನೀವು ಹಂಗ ವಿಚಾರ ಮಾಡ್ರಿ ಕಿವಿನ ಕೇಳ್ತಿದ್ರ ಕಣ್ಣ ನೋಡ್ತಿದ್ರ ನಾಲ್ಗಿನ ತಿಂತಿದ್ರ ಒಬ್ಬ ವ್ಯಕ್ತಿ ಸತ್ತಾನ ಸತ್ತಾಗ ಅವನಿಗೆ ಗೂಟಕ್ಕೆ ಬಡದಿರ್ತೇ ಇಲ್ಲಿ ಮತ್ತ್ ಕಿವಿನ ಕೇಳ್ತಿದ್ರ ಮತ್ ಅವ್ರು ಹಾಡಾಡ್ಕೊಂಡು ಅತ್ತಿದ್ ಯಾಕೆ ಕೇಳಿಲ್ಲ ಎದ್ದು ಬರ್ಬೇಕಿಲ್ ಮತ್ ಮತ್ ನಾಲ್ಗಿನ ತಿಂತಿದ್ರ ಬೆಲ್ಲದ ಪೆಂಟಿ ಒಂದು ಕಣ್ಣಿ ಇಡ್ರಿ ಇದು ರುಚಿ ಐತೆನಂತ ಹೇಳ್ತಾನ ಇಲ್ಲ ಕಣ್ಣಿನಿಂದ ಕಣ್ಣ ನೋಡ್ತಿದ್ರ ಅವ್ರ ಮನೆಯಾಗ ಹೆಣ್ಮಕ್ಳು ಹಾಡಾಡ್ಕೊಂಡ್ ಅಳ್ತಿರ್ತಾರಿಲ್ಲ ನೀ ಅವ್ರ ಯಾರೋ ಅವ್ರ ಸ್ನೇಹಿತರು ಬಂದಿರ್ತಾರ ಒಂದು ಸರ ತಗೊಂಡ್ ಬಂದಿರ್ತಾರ ನೋಡ ನೀವಿಬ್ಬರು ಬಿಟ್ಟು ಆಗಲೇ ಇರ್ತಿದ್ದಿಲ್ಲ ಇವತ್ತು ನಿಮ್ಮ ಸ್ನೇಹಿತ ಬಂದ ನಿಮ್ಮ ಪ್ರಾಣ ಸ್ನೇಹಿತ ಬಂದ ನೋಡ್ರಿ ಕಣ್ಣರ ತಗಿರಿ ಅಂತ ಅವ್ರ ಹೆಣ್ಮಕ್ಳು ಹಾಡಾಡ್ಕೊಂಡು ಅಳಗ ಕುಂತ ಹೆಣ ಅಕಸ್ಮಾತ್ ಕಣ್ಣು ತೆಗೀತು ಅಂದ್ರೆ ಇವ್ರಿಬ್ರು ಕಣ್ಣು ಮುಚ್ಚಬೇಕಾಗತ್ತವ ಅಂದ್ರೆ ಕಣ್ಣು ನೋಡಿಲ್ಲ ಕಿವಿ ಕೇಳಿಲ್ಲ ಕಣ್ಣಿನ ಮುಖಾಂತರ ನೋಡೀವಿ ಕಿವಿಯ ಮುಖಾಂತರ ಕೇಳಿವಿ ನಾಲಿಗೆ ಮುಖಾಂತರ ರುಚಿಸಿವಿ ಈ ಕಣ್ಣು ಕಿವಿ ಮೂಗು ನಾಲಿಗೆ ಈ ಇಂದ್ರಿಯಗಳ ಹಿಂದ ಇವುಗಳನ್ನು ರುಚಿಸುವ ದೇಹ ಒಳಗಿದ್ದಾನ ಅನ್ನೋದು ಗೊತ್ತಿಲ್ಲ ನಮಗಷ್ಟೇ ಒಳಗೆ ದೇಹ ಹೋದ್ರ ದೇಹ ಹೆಣ ಅಷ್ಟೇ ಇದ್ರೊಳಗೇನೂ ಇಲ್ಲ ಯಾರು ಈ ದೇಹದೊಳಗಿದ್ದನ್ನು ನಡೆಸಿದವರು ಎಷ್ಟು ವಾಯುಗಳಿದ್ರೊಳಗೆ ಪ್ರಾಣ ಅಪಾನ ಉದಾನ ವ್ಯಾನ ಸಮಾನ ಒಂದೊಂದು ವಾಯು ಒಂದೊಂದು ಕೆಲಸ ಮಾಡ್ತಾ ಇತ್ತು ದೇಹದೊಳಗೆ ಒಳಗಿದ್ದನ್ನು ನಡೆಸಿದವ್ರು ಯಾರು ಅನ್ನೋದು ಸ್ವಲ್ಪ ವಿಚಾರ ಮಾಡಬೇಕಲ್ಲ ಮನುಷ್ಯ ಈಗ ನೀವು ಒಂದು ಸೈಕಲ್ ತೊಗೊಂಡು ಹೋಗ್ತೀರಿ ಒಂದು ಸೈಕಲ್ ತೊಗೊಂಡು ಹೋಗುವಾಗ ಒಂದು ಸಣ್ಣ ಮುಳ್ ನಟ್ಟೈತಿ ಅಷ್ಟ ಬಹಳ ದೊಡ್ಡದಿಲ್ಲ ಒಂದು ಸಣ್ಣ ಮುಳ್ ನಟ್ಟಿದ್ದಕ್ಕೆ ನಿಮ್ಮ ಸೈಕಲ್ ಟ್ಯೂಬ್ ಪಂಚರ್ ಆಗ್ತೈತಿ ಹವಾ ಹೋಗ್ತೈತಿ ಆದ್ರೆ ಆಶ್ಚರ್ಯ ಅಂದ್ರೆ ದೇವರು ದೇಹ ಅನ್ನುವಂಥ ಒಂದು ತೊಗಲಿನ ಟೂಬ್ ನಿರ್ಮಾಣ ಮಾಡಿ ಇದರಾಗಿ ಒಂಬತ್ತು ರಂಧ್ರಗಳನ್ನಿಟ್ಟು ಸಹಿತ ಇದನ್ನೊಟ್ಟ ಪಂಚರ್ ಇಟ್ಟವನಲ್ಲ ಆ ದೇವನಿಗಾಗಿ ನೆನೆಸಬೇಕಲ್ಲ ಮನುಷ್ಯ ಇದನ್ನು ನಡೆಸಿದವನಾರು ಹೇಳಿ ನನ್ನ ದೇಹವನ್ನು ನಡೆಸಿದ ಶಕ್ತಿ ಒಳಗೈತೆಲ್ಲ ಅದು ದೇವರು ಅಂಥ ದೇವನನ್ನ ಮನುಷ್ಯ ಅರಿಯಬೇಕು ಅನುಭವಿಸಬೇಕು ಆನಂದಿಸಬೇಕು ಆರಾಧಿಸಬೇಕು ಹೇಗೆ ದೇವನನ್ನು ಅರಿಯುವುದು ದೇವನನ್ನ ಅರಿಸಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅರಿವಿನಿಂದ ಅರಿತು ಕಾಣಲಿಕ್ಕೆ ಸಾಧ್ಯ ಐತಿ ದೇವನನ್ನ ಅರಸಲಿಕ್ಕೆ ಎಲ್ಲೋ ಕಾಡು ಮೇಡಗಳಲ್ಲಿ ಹುದುಗಿಕೊಂಡಾನೇನಾಥ ದೇವನನ್ನ ಅರಸಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅರಿತು ಕಾಣಬೇಕಷ್ಟೆ ಹೇಗೆ ಕಾಣುವುದು ದೇವನನ್ನ ಎಲ್ಲರ ಹಂಬಲ ಇದೆ ಎಲ್ಲ ಒಂದು ದೇವ ಸತ್ಯವನ್ನ ನಾವು ಅರಿಬೇಕು ನೋಡಬೇಕು ಕಾಣಬೇಕು ಅನ್ನೋದು ಹೇಗೆ ದೇವನನ್ನು ಅರಿಯುವುದು ಈಗ ನೀವು ಒಂದು ಮೈಕ್ ಐತಿ ಈ ಮೈಕ್ ಇದು ಕಾಣ್ತೈತಿ ನಮ್ಮ ಕಣ್ಣಿಗೆ ನೋಡ್ತೀವಿ ಇದು ಮೈಕ್ ಅಂತ ಹೇಳ್ತೀವಿ ನಾವು ದೇವ್ರ ಹಿಂಗೇನ್ ಕಣ್ಣಿಗ್ ಕಂಡಾನೇ ಟೇಬಲ್ ಐತಿ ಟೇಬಲ್ ಐತಿ ಅಂತ ನಾವು ಹೇಳ್ತೀವಿ ಕಾಣ್ತೈತಿ ದೇವ್ರ ಹಿಂಗೇನಾದರೂ ನಮ್ಮ ಕಣ್ಣಿಗೆ ಕಂಡಾನೇನು ಅಂದ್ರ ದೃಶ್ಯ ಅಲ್ಲ ದೃಶ್ಯ ವಿಲಕ್ಷಣ ದೇವರು ನಿರಾಕಾರ ದೇವರು ಅದಕ್ಕೆ ನಿರಾಕಾರ ದೇವನನ್ನ ನಮ್ಮ ಋಷಿಗಳು ಹೆಂಗ ವರ್ಣಿಸಿದ್ರು ಅಂದ್ರ ಆ ದೇವನಿಗೆ ಸತ್ ಅಂತ ಕರೆದ್ರು ದೇವನಿಗೆ ಹೆಂಗ ಪರಿಚಯ ಮಾಡಿಕೊಟ್ರು ಅಂದ್ರ ಸತ್ ಅಂದ್ರ ಅವ್ರು ಸತ್ ಇದರ ಅರ್ಥ ಯಾವಾಗಲೂ ಇರುವಂತಹದ್ದು ಅಂತ ಮೂರು ಕಾಲದಲ್ಲಿರುವಂತಹದ್ದು ಈ ಒಂದು ಹೂವು ಐತಿ ಈಗ ನೀವು ಹೂವು ನೋಡಿದ್ರಿ ಅಂದ್ರೆ ಹೂವ ನಿನ್ನ ಇಲ್ಲ ಇವತ್ತಷ್ಟು ಕಾಣಕತ್ತೈತಿ ನಾಳೆ ಇರುವುದಿಲ್ಲ ಅಂದ್ರೆ ಒಂದು ಹೂವಿನ ಇರುವಿಕೆ ಎರಡು ಇಲ್ಲಗಳ ನಡುವಿನ ಇರುವಿಕೆ ಅದು ನಿನ್ನಿಲ್ಲ ನಾಳಿಲ್ಲ ಇವತ್ತಷ್ಟು ಕಾಣಕತ್ತೈತೆ ಅಷ್ಟೇ ಇದು ಸತ್ತಲ್ಲ ಇದು ಇದು ಮಿಥ್ಯ ಅಷ್ಟೇ ಇದು ಆದರೆ ದೇವ ಹಂಗಲ್ಲ ನಿನ್ನಿಲ್ಲ ಇವತ್ತದನ ನಾಳೆ ಇಲ್ಲ ಅಂತಲ್ಲ ಎಲ್ಲ ಕಾಲದೊಳಗು ಹಿಂದೂ ಇದ್ದ ಈಗೂ ಇರ್ತಾನೆ ಮುಂದೂ ಇರ್ತಾನೆ ಯಾವಾಗಲೂ ಯಾವುದು ಇರ್ತದಲ್ಲ ಅದಕ್ಕೆ ಸತ್ತಂತ ಕರೀತಾರೆ ಅದಕ್ಕೆ ದೇವರು ನೀವು ಅನ್ಬೋದು ಮತ್ತ ಬಹಳಷ್ಟು ದಾರ್ಶಿಕ ದಾರ್ಶನಿಕರಂತಾರೆ ಮತ್ತು ಎಲ್ಲ ಕಾಲಕ್ಕಿರುದ ದೇವರಂತಂದ್ರೆ ಬೈಲೈತಿ ಆಕಾಶ ಐತಿ ದಿಕ್ಕ ಕಾಲ ಮತ್ತು ಇವೆಲ್ಲ ಮಣ್ಣ ಕಲ್ಲ ಗುಡ್ಡ ಇವು ಎಷ್ಟು ವರ್ಷದಿಂದ ಅದಾವಲ್ಲ ಇದಕ್ಕೂ ದೇವ್ರು ಅನ್ಬೇಕ್ರಿ ಅಂತಂದ್ರೆ ಇದು ದೇವ್ರ ಅನ್ಲಿಕ್ಕಾಗೋದಿಲ್ಲ ಯಾಕಂದ್ರೆ ಇದು ಜಡ ಐತಿ ಅಂದ್ರೆ ಇದಕ್ಕೆ ತನ್ನ ಜ್ಞಾನನೂ ಇಲ್ಲ ಇದು ಟೇಬಲ್ ಐತಲ್ಲ ಇದಕ್ಕೆ ತನ್ನ ಜ್ಞಾನನೂ ಇಲ್ಲ ಇನ್ನೊಬ್ಬರ ಜ್ಞಾನನೂ ಇಲ್ಲ ಅದಕ್ಕೆ ಅದು ಜಡ ಆಯ್ತದು ಅಷ್ಟೇ ತನ್ನ ಜ್ಞಾನವೂ ಇಲ್ಲ ಇನ್ನೊಬ್ಬರ ಜ್ಞಾನವೂ ಇಲ್ಲ ಮತ್ತು ದೇವರು ಸತ್ತಂತ ನೀವು ಅಂದ್ರಿ ಅಂದರೆ ಮತ್ತೆ ಟೇಬಲ್ ಹಕ್ಕಲ್ಲಿ ಇದ್ದಂಗಾಯ್ತಲ್ಲ ಅದಕ್ಕೆ ಇನ್ನೊಂದು ಲಕ್ಷಣ ಹೇಳಿದೆ ಬರೀ ಸತ್ತಲ್ಲ ಅವ ಚಿತ್ ಅಂತ ಕರೆದ್ರು ಚಿತ್ ಇದರ ಅರ್ಥ ಬೆಳಗುವಿಕೆ ಅರಿಸಿಕೊಳ್ಳುವಿಕೆ ಅನ್ಬೋದು ಮತ್ತು ಬೆಳಗುವಿಕೆ ದೇವರಂದ್ರೆ ಸೂರ್ಯ ಬೆಳಗತಾನಲ್ರಿ ಅನ್ಬೋದು ಯಾವುದಕ್ಕೆ ಚಿತ್ತಂತ ಕರೆದ್ರು ಅಂದ್ರೆ ಈಗ ನೀವು ನೋಡಿ ನಿಮ್ಮ ಮನ್ಯಾಗ ಒಂದು ಲೈಟ್ ಹಾಕ್ತೀರಿ ಅದು ಎಲ್ಲಿಂದ ಬಂದೈತಿ ಅಂದ್ರೆ ಮ್ಯಾಲೆ ಸೋಲಾರ್ ಪೆನಲ್ನಿಂದ ಬಂದಿರ್ತೈತಿ ಸೋಲಾರ್ ಪೆನಲ್ಲಿಗೆ ಎಲ್ಲಿಂದ ಬಂದೈತಿ ಎನರ್ಜಿ ಅಂದ್ರೆ ಅಂದ್ರೆ ಸೂರ್ಯನಿಂದ ಬಂದಿರ್ತೈತಿ ಸೂರ್ಯ ನಿಮ್ಮ ಮನೆ ಬೆಳಕಿಗೆ ಸೋಲಾರ್ ನಿಂದ ಬಂತು ಸೋಲಾರ್ ಪ್ಯಾನಲ್ಗೆ ಸೂರ್ಯನಿಂದ ಬಂತು ಸೂರ್ಯನನ್ನು ಬೆಳಗಿದವನು ಯಾವನದನಲ್ಲ ಅವನು ಚಿತ್ತಂತ ಕರೀತಾರ ಅವನಿಗೆ ದೇವರು ಸೂರ್ಯ ಚಂದ್ರ ನಕ್ಷತ್ರಗಳೊಳಗೆ ಬೆಳಕು ತುಂಬಿಟ್ಟಾನಲ್ಲ ಅವನು ದೇವರು ಚಿತ್ತಂದ್ರೆ ಯಾವುದು ಪ್ರಕಾಶಗೊಳಿಸ್ತೈತಿ ಅದು ದೇವರು ಚಿತ್ತಂದ್ರ ದೇವರು ಸತ್ತಂದ್ರೆ ದೇವರು ಚಿತ್ ಅಂದ್ರೇನು ದೇವರು ಚಿತ್ ವಿಲಾಸ ಅಂತ ಕೇಳಿರಿ ನೀವು ಶಬ್ದ ಚಿತ್ ವಿಲಾಸ ಅಂದ್ರೆ ಈ ಜಗತ್ತೇನಿದೆ ಇದು ದೇವನ ಲೀಲೆ ಅಂತ ಅರ್ಥ ಚಿತ್ ವಿಲಾಸ ಅಂತ ಕರೀತಾರೆ